Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬೇಸಿಗೆ ಕಾಲದಲ್ಲಿ ತಂಪಾದ ಮತ್ತು ರುಚಿಕರವಾದ ರಾಗಿ ಅಂಬ್ಲಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ರಾಗಿ ಅಂಬ್ಲಿ ತುಂಬ ಆರೋಗ್ಯಕರವಾದ ರೆಸಿಪಿನೂ ಕೂಡ ಹೌದು. ನಾನಿಲ್ಲಿ ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊತಿದ್ದೀನಿ. 2 ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು ಸಣ್ಣ ಟೀ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೋತಿದ್ದೀನಿ. ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ಪೂನಲ್ಲಿ ಅದನ್ನು ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಯಾವುದೇ ಗಂಟಿರಬಾರ್ದು, ಅದರಿಂದ ಸ್ವಲ್ಪ ಕಮ್ಮಿನೇ ನೀರನ್ನ ಯೂಸ್ ಮಾಡಿ ರಾಗಿ ಹಿಟ್ಟನ್ನ ಕಲಿಸ್ಕೋಬೇಕು. ಮತ್ತು ಇವಾಗ ಅದಕ್ಕೆ ಒಂದು ಸಣ್ಣ ಬೌಲಲ್ಲಿ ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 3ರಿಂದ 4 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣದಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಮೊದಲು ಹಿಟ್ಟನ್ನ ಕಲಸೋದಕ್ಕೆ ನೀರು ಹಾಕ್ಕೊಂಡನಲ್ಲ, ಅದೇ ಗ್ಲಾಸಲ್ಲಿ 3 ಗ್ಲಾಸ್ ನೀರನ್ನ ಸೇರಿಸ್ಕೊತಿದ್ದೀನಿ. ನೋಡಿ, ನೀರು ಹಾಕ್ಕೊಂಡಾಗಿದೆ. ನೀರು ಸ್ವಲ್ಪ ಮಳ್ಳಬೇಕು. ಮಳ್ಳಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ನಮಗೆ ಇಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ರಾಗಿ ಅಂಬ್ಲಿಗೆ ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರಬೇಕು ಮೊದಲಿಗೆ. ಇವಾಗ ಕಲಸಿ ಇಟ್ಕೊಂಡಿರೋ ರಾಗಿ ಹಿಟ್ಟನ್ನು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹುಯ್ತಾ ಒಂದು ಸ್ಪೂನಲ್ಲಿ ತಿರುಗ್ತಾ ಇದ್ದೀನಿ. ಒಂದೇ ಸಲ ಹುಯ್ಬಾರ್ದು. ಈ ಥರ ಅದನ್ನು ಹಿಟ್ಟನ್ನು ಹುಯ್ಕೊಂಡಾದಮೇಲೆ ಗ್ಯಾಪ್ ಬಿಡ್ದೇ ನಿಧಾನವಾಗಿ ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ನೋಡಿ, ನಿಧಾನವಾಗಿ ಅದು ಗಟ್ಟಿ ಆಗ್ತಾ ಇದೆ. ಹೀಗೆ ಅದು ಗಟ್ಟಿ ಆಗೋವರೆಗೂ ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕು. ನೋಡಿ, ಇವಾಗ ಅದು ಸ್ವಲ್ಪ ಹದವಾಗಿ ಕುದೀತಾ ಇದೆ. ಬೇಸಿಗೆ ಟೈಮ್ನಲ್ಲಂತೂ ಈ ರಾಗಿ ಅಂಬ್ಲಿ ತುಂಬಾ ತಂಪಾಗಿರುತ್ತೆ. ತುಂಬ ಬಿಸಿಲಿದ್ದಾಗಂತೂ ಊಟ ಮಾಡಿ ಸೆಕೆಗೆ ಹೇಗಪ್ಪ ಊಟನ ಅರ್ಗಿಸ್ಕೊಳ್ಳೋದು ಅನಿಸೋ ರೀತಿ ಆಗಿರುತ್ತೆ.
ಅಂಥ ಟೈಮ್ನಲ್ಲಿ ಬೇರೆ ಊಟದ ಬದಲಾಗಿ ಈ ಥರ ರಾಗಿ ಅಂಬ್ಲಿನ ಮಾಡಿಕೊಂಡ್ರೆ ಹೊಟ್ಟೆನೂ ತುಂಬುತ್ತೆ ಮತ್ತು ದೇಹಕ್ಕೂ ತಂಪಾಗಿರುತ್ತೆ. ನೋಡಿ, ಇವಾಗಿದು ಚೆನ್ನಾಗಿ ಕುದ್ದಿದೆ. ಇದನ್ನು ಇವಾಗ ಸ್ಟವ್ನ ಆಫ್ ಮಾಡಿ ತಣ್ಣಗಾಗೋಕೆ ಇಡ್ತಿದ್ದೀನಿ. ಇವಾಗ ನಾನು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಮೊಸರನ್ನ ಒಂದು ರೌಂಡು ಗಟ್ಟಿಯಾಗೇ ರುಬ್ಕೋತಿದ್ದೀನಿ. ಇವಾಗಿದು ಪೂರ್ತಿಯಾಗಿ ತಣ್ಣಗಾಗಿದೆ. ಅದಕ್ಕೆ ನಾನು ಮಿಕ್ಸಿನಲ್ಲಿ ಒಂದು ರೌಂಡ್ ರುಬ್ಕೊಂಡಂಥ ಮೊಸರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ರೀತಿಯಾಗಿ ಪೂರ್ತಿಯಾಗಿ ಆ ರಾಗಿ ಕುದಿಗೆ ಪೂರ್ತಿಯಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಆಗಿದೆ. ಅದಕ್ಕೆ ದಪ್ಪ ದಪ್ಪವಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದ ಜೀರಿಗೆನ ಸೇರಿಸ್ಕೊತಿದ್ದೀನಿ. ಮತ್ತು ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿನ ಸೇರಿಸ್ಕೋತಿದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಚಿದ ಈರುಳ್ಳಿನ ಹಾಕ್ಕೋತಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಅಷ್ಟೇ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಮೊದಲೇ, ಅದನ್ನು ಸೇರಿಸ್ಕೊತಿದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು ಪೂರ್ತಿಯಾಗಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಹುಷಾರು ತಪ್ಪಿದಾಗ ಅಥವಾ ಸುಸ್ತು, ಊಟ ಸೇರ್ತಿಲ್ಲ ಅಂದಾಗ ನಮಗೆ ಮೊದಲು ನೆನಪಾಗೋದೇ ರಾಗಿ ಅಂಬಲಿ. ಬೇಸಿಗೆನಲ್ಲಿ ವಾರದಲ್ಲಿ ಒಂದು 2ರಿಂದ 3 ದಿನ ಈ ಥರ ರಾಗಿ ಅಂಬ್ಲಿನ ಮಾಡ್ಕೊಂಡು ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು BP sugar ಇರೋರು ಬೆಳಗ್ಗೆ ಟೈಮು ತಿಂಡಿ ಬದಲಾಗಿ ಈ ಥರ ರಾಗಿ ಅಂಬ್ಲಿನ.